ಅಂದರೆ ಇವ್ನು ನಾನು ಸೇವ್ ಮಾಡಬೇಕು. ಯಾಕೆ ಗುರು ಸೇವ್ ಮಾಡ್ಬೇಕು ನಾನು ನಿನ್ನ? ನಮ್ರತಾ, ವಿನಯ್, ತುಕಾಲಿ ಮತ್ತು ವರ್ತೂರ್ಗೆ ಸೇವ್ ಮಾಡಿದೆ. ಏನು ಮಾಡಿದ್ಯಾ ನಾನು ನಿನಗೆ? Of course Vinay, Namrata and Michael. ಇನ್ನು ಮಿಕ್ಕವರೆಲ್ಲ ಹೇಳ್ತಾ ಇದ್ನಲ್ಲ, ನಾನು ಕನ್ಫೈನ್ ಮಾಡಿದಷ್ಟು ನಾನು ಕೆಟ್ಟವನಾಗ್ತೀನಿ. ನಾವು ನೀನು ಒಳಗಡೆ ಹೋಗಿ ಏನೋ ಮಾಡಿ ಬಂದಿದ್ಯಾ, ಮತ್ತೆ ಒಳಗೋಗು ಅಂದರೆ ನಾನು 100% ಹೋಗಲ್ಲ. ಅವ್ರು ಕರೆಯೋದು ಇಲ್ಲ, ನಾನು ಹೋಗೋದು ಇಲ್ಲ. ಆಮೇಲೆ ಇನ್ನೇನು ಮಾಡೋಕ್ಕಿಲ್ಲ ಅಲ್ಲಿ.
ಇವಾಗ ನಾನು ನಿಮ್ಮ ಬಿಗ್ ಬಾಸ್ ಕೋ ಕಂಟೆಸ್ಟೆಂಟ್ಸ್ ಹೆಸರುಗಳು ಹೇಳ್ತಾ ಹೋಗ್ತೀನಿ, ಆಲ್ the contestants.
ಹ್ಞೂ ಹ್ಞೂ
ನಿಮ್ಮ ಪ್ರಕಾರ ನೀವು ಅವ್ರನ್ನ ಹೇಗೆ ಎಕ್ಸ್ಪ್ಲೇನ್ ಮಾಡ್ತೀರಾ ಅಂತ ಇನ್ ಒನ್ ವರ್ಡ್, ಅವ್ರಿಗೊಂದು ವರ್ಡಲ್ಲಿ ನೀವು ಒಂದು ಅಡ್ಜೆಕ್ಟಿವ್ ಕೊಡ್ಬೇಕು, just like that.
ಹ್ಞೂ Okay,
Coming from first, Snake Shyam sir.
Wrong contestant. ಅವ್ರು ಯಾಕಿದ್ರು ಆ ಮನೆಯಲ್ಲಿ, ಅವರ ಇದೇನು ಅಂದರೆ ಲೈಕ್ ನಂಗೆ ಇನ್ನೂ ಅರ್ಥ ಆಗಿಲ್ಲ, like why him?
Okay. Gaurish Akki sir.
Too good for Bigg Boss ಯಾರು ಅಷ್ಟು ಒಳ್ಳೆಯವರು, not the place. ಅಂದರೆ ನನ್ಗೆ ಅವ್ರು ಪ್ರತಿ ವಾರ ನೋಡ್ತಾ ಇದ್ದೆ, ಅವ್ರು ಸಫರ್ ಆಗೋದು ಪ್ರತಿ ವಾರ ಅಂದರೆ 2 ವಾರ ಇದ್ದರು. ಆ್ಯಂಡ್ ನನ್ನ ಫಸ್ಟ್ ಫ್ರೆಂಡ್ ಆಗಿದ್ದವರು, ಅಂದರೆ ಅವ್ರಿಗೆ ನಾನು ಫಸ್ಟ್ ಫ್ರೆಂಡ್ ಆದೆ. ಆ್ಯಂಡ್ ಅವರ ಸಫರಿಂಗ್ ನೋಡ್ತಾ ಇದ್ದೆ, ಯಾಕೋ ಬಂದಿದ್ದೀನಿ ಇಲ್ಲಿ, ಏನು ಮಾಡ್ತಾ ಇದ್ದಾರೆ, ನಾನು ಇಷ್ಟು ವರ್ಷ ಏನೋ ಬಿಲ್ಡ್ ಮಾಡ್ಕೊಂಡು ಬಂದಿದ್ದೀನಿ. So too good for Bigg Boss.
Rakshak Bullet.
Rakshak Bullet is a nice boy, is the sweetest boy. ಹೊರಗಡೆ ಜನ ಅವನನ್ನು ಏನೋ ಅಂದ್ಕೊಂಡಿದ್ದಾರೆ, ಅವನು ತುಂಬ ದುರಹಂಕಾರ, ಆ್ಯಟಿಟ್ಯೂಡ್ ಅದು ಇದು ಅಂತ. Is the sweetest.
Ishani ಅವರು.
Ishani is actually a very good friend. ಅಂದರೆ ನಾವು 3 ಜನ ಯಾವಾಗ ಡೌನ್ ಆಗಿದ್ವೋ ಅವಾಗ ಅವಳು ನಿಂತ್ಕೋತಾ ಇದ್ಲು. ಆ್ಯಂಡ್ ನಾವು 3 ಜನ ಯಾವಾಗ ಚೆನ್ನಾಗಿದ್ವೋ ಅವಾಗ ಅವಳನ್ನ ನಾವು ಕಾಲು ಎಳೆದು ನಾವು ಖುಷಿ ಪಡ್ತಾ ಇದ್ವಿ. ಅವಳು ಹೋದ್ಮೇಲೆ ಎರಡೂ ಮಿಸ್ ಮಾಡ್ಕೊಂಡ್ವಿ ನಾವು, ಅವಳು ಕಾಲು ಎಳೆಯೋದು. ಅಂಡ್ she super Ghani ಯಾರ್, ಅಂದರೆ ಅನ್ಇಂಟೆನ್ಷನಲಿ, ಅಂದರೆ ಅವಳೇನು ಜೋಕ್ ಮಾಡಲ್ಲ, ಅವಳೇನೋ ಮಾಡೋದ್ರಿಂದ ನಾವು ಅದನ್ನು ನಾವು we make fun of it.
Siri ma'am.
Siri ma'am ತುಂಬ ಸೇಫಾಗಿ ಆಡ್ತಾ ಇದ್ದಾರೆ. ಆ್ಯಂಡ್ ಶೀಸ್ I know ಸ್ವಲ್ಪ ಸ್ಟ್ಯಾಗ್ನೆಂಟ್ ಅನಿಸುತ್ತೆ ನನಗೆ.
Okay.
ಅಂದರೆ it's like ನನಗೆ ಅವ್ರದ್ದೇನು ಗ್ರಾಫೇ ಕಾಣ್ತಾ ಇಲ್ಲ. ಒಂದೇ ನನ್ನ ವ್ಯಕ್ತಿತ್ವ ನಾನು ಕಾಪಾಡ್ಕೋತೀನಿ ಅಂತ.
ತುಕಾಲಿ ಸಂತೋಷ್ ಅವರು.
ತುಕಾಲಿ ಸಂತೋಷ್, ನಾನು ಅವ್ರನ್ನ ಸೇಫ್ ಮಾಡೋತ್ತಿಗೂ ಹೇಳಿದೆ, ಮನೆಗೆ ಅವ್ರ ಅಗತ್ಯ ಇದೆ. Because ಮನೆಯಲ್ಲಿ ಅಷ್ಟು ಸ್ಟ್ರೆಸ್ ಇದೆ, ಅಷ್ಟು ದ್ವೇಷ ಇದೆ, ಅಷ್ಟು ಎನಿಮಿಟಿ ಇದೆ. ಅದನ್ನೆಲ್ಲ ಡಿಸಿಪೇಟ್ ಮಾಡೋ ಪವರ್ ಇರೋದು ಕಾಮಿಡಿಗೆ ಮಾತ್ರ. ಕಾಮಿಡಿಯಿಂದ ಅವರು ಯಾವುದೋ ಒಂದು ಸ್ಟ್ರೆಸ್ಸನ್ನ ಡೈಲ್ಯೂಟ್ ಮಾಡಿಬಿಡ್ತಾರೆ. ನಾವು ಏನೋ ಕೂತಿರ್ತೀವಿ, ಲೋಕ ಎಲ್ಲ ನಮ್ಮ ತಲೆ ಮೇಲೆ ಬಿದ್ದಂಗೆ, ಅವ್ರು ಬಂದು ಏನೋ ಜೋಕ್ ಮಾಡಿ ಅದನ್ನೆಲ್ಲ ಬ್ರೇಕ್ ಮಾಡ್ತಾರೆ. ಸೊ ನನ್ನ ಪ್ರಕಾರ ಫಿನಾಲಲ್ಲಿ ಅವರು 100% ಇರಬೇಕು. Because first ದಿನದಿಂದ ಇವತ್ತು ತನಕ ಅವ್ರು ಎಂಟರ್ಟೈನ್ ಮಾಡ್ಕೊಂಡು ಬಂದೇ ಇದ್ದಾರೆ. ಬಿಗ್ ಬಾಸ್ ಈ ಸೀಸನ್ ಅಷ್ಟು ಗೆಲ್ಲಕ್ಕೆ ಅವರು ಒಂದು ಕಾರಣ.
Varthur Santosh ಅವರು.
Varthur Santosh is a fighter. ಆ ಫೈಟಿಂಗ್ ಸ್ಪಿರಿಟ್ ನನಗೆ ಅವ್ರಿಗೆ ಸ್ಟಾರ್ಟಿಂಗಲ್ಲಿ ಅವರಲ್ಲಿ ಕಾಣಲಿಲ್ಲ. ಬಟ್ ಯಾವಾಗ ಅವ್ರು ಹೊರಗೋಗಿ ಒಳಗೆ ಬಂದರು, ಅವತ್ತಿಂದ ನನಗೆ ಅವರಲ್ಲಿ ಆ ಫೈಟಿಂಗ್ ಸ್ಪಿರಿಟ್ ಕಂಡಿದೆ. ಆ್ಯಂಡ್ ಅದಕ್ಕೆ ನಾನು ಅವ್ರನ್ನ ಸೇವ್ ಮಾಡಿದ್ದು ಕೂಡ. ಆ್ಯಂಡ್ ಅದಕ್ಕೆ ನಾನು ಅವ್ರನ್ನ ಕ್ಯಾಪ್ಟನ್ಸಿ ಓಟ್ದಲ್ಲೂ ಇಟ್ಟಿದ್ದೆ. Because graphs important ಆಗುತ್ತೆ. ಒಬ್ಬ ಮನುಷ್ಯ ಇಲ್ಲಿಂದ ಇಲ್ಲಿ ಹೋಗೋದು ಇಂಪಾರ್ಟೆಂಟ್ ಅಲ್ಲ, it's okay. ಒಬ್ಬ ಇಲ್ಲಿಂದ ಇಲ್ಲಿಗೆ ಹೋಗೋದು it's so ನಾನು ಅವರಲ್ಲಿ ಏನು ಛಲನೇ ನೋಡಿರಲಿಲ್ಲ. ಆ ಛಲ ನಂಗೆ ಈಗ ಕಾಣ್ತಾ ಇದೆ ಆ್ಯಂಡ್ ಗುಡ್ ಫಾರ್.
ನೀತು ಅವರು.
ನೀತು ಅವರು, she was representing a very important cause. ಆ ಮನೇಲಿ ಅವರೊಂದು ಕಮ್ಯುನಿಟಿನ ರೆಪ್ರೆಸೆಂಟ್ ಮಾಡ್ತಾಯಿದ್ರು. ಆ್ಯಂಡ್ ಆ ಕಮ್ಯುನಿಟಿನ ರೆಪ್ರೆಸೆಂಟ್ ಮಾಡೋಕ್ಕೆ ಅವರಷ್ಟು ಒಳ್ಳೆ ಪ್ರತಿನಿಧಿ ನಂಗೆ ಯಾರೂ ಇಲ್ಲ ಅನ್ಸಿದ್ರು. ಆ್ಯಂಡ್ ಅವ್ರು ಎಲ್ಲ ಮಾಡ್ತಾರೆ. She's an artist. ನನ್ನ ಹೇರ್ ಕಟ್ ಮಾಡಿರೋದು ಅವರೇ.
ಓಹ್.
ಹೇರ್ ಕಟ್ ಮಾಡ್ತಾರೆ, makeup ಮಾಡ್ತಾರೆ, ಎಲ್ಲ ಮಾಡ್ತಾರೆ.
She does makeup, hair, everything. Yeah.
ಅಷ್ಟು ಟ್ಯಾಲೆಂಟ್ ಇದೆ. ಟಾಸ್ಕ್ ಚೆನ್ನಾಗಿ ಆಡ್ತಾರೆ, ಕುಸ್ತಿ ಗೆಲ್ತಾರೆ, ಇನ್ನೇನೋ ಮತ್ತೆ 2 ಸತಿ ಕ್ಯಾಪ್ಟನ್ ಆಗಿದ್ರು. She's a bundle of talent. But ಅವ್ರಿಗೆ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಆ ಕನ್ಫ್ಯೂಷನ್ ಇರಲಿಲ್ಲ ಅಂದರೆ ಇನ್ನೂ ಇರೋರು. ಬಟ್ ಇನ್ನೂ ಇದ್ದು ಇನ್ನೇನು ಮಾಡಬೇಕಾಯ್ತು ಅಂತ I don't understand. So it's all right.
Bhagyashree ma'am.
Bhagyashree ma'am, I don't know ಯಾರು. ನಂಗೆ ಸ್ಟಾರ್ಟಿಂಗಲ್ಲಿ ಅವ್ರನ್ನೇನೋ ಅಂದ್ಕೊಂಡಿದ್ದೆ, ಆಮೇಲೆ ಏನೋ ಆಯಿತು. ಅಂದರೆ ನಮ್ಮಿಬ್ಬರ ಮಧ್ಯೆ ಏನೇ ಇದಾಗಿರ್ಬೋದು, but I am okay with it. ನಾವು ಅಂದರೆ ಅವರೆಲ್ಲೇ ಇರಲಿ, ಖುಷಿಯಾಗಿರಲಿ. That's about.
Vinay ಅವರು.
Vinay is my big bro. ಅಂದರೆ ನಾನು ಏನೇ ಇದರಲ್ಲಿ ಶೋ ಅಲ್ಲಿ ಹೇಳಿದ್ದೀನಿ, I meant every word. ನಾನು ನೋಡಿರೋ ವಿನಯ್ ಬೇರೆ, ಜಗತ್ತು ನೋಡಿರೋ ವಿನಯ್ ಬೇರೆ, ಆಯಿತಾ? ನಾನು ನೋಡಿರೋ ವಿನಯ್ ಎಲ್ಲರೂ ನೋಡ್ಬಿಟ್ರೆ, ಅಂದರೆ if the world sees it ಅಲ್ಲ, there is no stopping him. ಈ ಸೀಸನ್ ಅಲ್ಲ, ನೆಕ್ಸ್ಟ್ 5 ಸೀಸನ್ ಅವರೇ ಗೆಲ್ತಾರೆ. ಅಂದರೆ ಆಮೇಲೆ ಅವ್ರು ತುಂಬ ಸಫರ್ ಆಗಿದ್ದಾರೆ ಈ ಸೀಸನಲ್ಲಿ. ಅವ್ರ ಫ್ಯಾಮಿಲಿ ಇರ್ಬೋದು, ಅವರ ಹೆಂಡತಿ ಇರ್ಬೋದು, ಅವ್ರ ಮಗ ಇರ್ಬೋದು, ಅಷ್ಟೊಂದು ಸಫರ್ ಆಗಿ if he doesn't get anything out of it ಅಲ್ಲ, I don't see a point. ಅಂದರೆ ನನಗೆ ಈ ಶೋ ಮೇಲೆ ನಂಬಿಕೆನೇ ಹೋಗ್ಬಿಡುತ್ತೆ ಅವ್ರು ಗೆದ್ದಿಲ್ಲ ಅಂದರೆ.
ತನಿಷಾ ಅವರು.
ತನಿಷಾಗೂ ನನಗೂ ಸ್ಟಾರ್ಟಿಂಗಲ್ಲಿ ಒಳ್ಳೆ ಇದಿತ್ತು. ನಾನು ಎಲ್ಲಿ ಟೊಮೆಟೊ ವಿಷಯ ಎತ್ಕೊಂಡು ಅವರು ನಾಮಿನೇಟ್ ಮಾಡಿದ್ನೋ ಅಲ್ಲೆಲ್ಲ ಕಿತ್ತೋಯ್ತು. ಬಟ್ ಯಾರನ್ನೊಬ್ರು ನಾಮಿನೇಟ್ ಮಾಡಬೇಕು, ಅದು ಯಾಕೆ ಪರ್ಸ್ನಲ್ ಆಗಿ ತಗೋತಾರೋ ಗೊತ್ತಿಲ್ಲ. ತನಿಷಾ ಅವರಲ್ಲಿ ಒಂದಷ್ಟು ಒಳ್ಳೆ ಗುಣ ಇದೆ. ಅವ್ರು ಏನೇ ಕೆಲಸ ಮಾಡಿದ್ರು ಅಚ್ಚುಕಟ್ಟಾಗಿ ಮಾಡ್ತಾರೆ, ನೀಟಾಗಿ ಡಿಲಿಜೆಂಟಾಗಿ ಮಾಡ್ತಾರೆ. ಅದನ್ನು ನಾನು ಅಪ್ರಿಷಿಯೇಟ್ ಮಾಡ್ತೀನಿ. She is good at what she does. But ಒಂದಷ್ಟು ವಿಷಯಗಳು she is very bossy, ನಂಗೆ ಇಷ್ಟ ಆಗಲ್ಲ. ನಂಗೆ ಬಿಗ್ ಬಾಸ್ ಹೇಳೋದೇ ಇಷ್ಟ ಆಗಲ್ಲ. ನೀವು ಅದು ಮಾಡಿ ಇದು ಮಾಡಿ ಅಂತ ತನಿಷಾ ಹೇಳಿದ ಇಷ್ಟ ಆಗುತ್ತಾ?
ಕಾರ್ತಿಕ್ ಅವರು.
ಕಾರ್ತಿಕ್ ಮಿಸ್ಗೈಡೆಡ್ ಅನಿಸುತ್ತೆ ನನಗೆ. ಕಾರ್ತಿಕ್ಕಲ್ಲಿ ಒಬ್ಬ ಒಳ್ಳೆ ಪ್ಲೇಯರ್ ಇದ್ದಾನೆ, is a good athlete, ಆಯಿತಾ? ಅವರಲ್ಲಿ ಒಬ್ಬ ಜೆಂಟ್ಲ್ಮನ್ ಇದ್ದಾನೆ, is a very nice guy. ಅವರಲ್ಲಿ ಅಂದರೆ ಆ ಗೇಮಿಗೆ ಬೇಕಾಗಿರೋ ಎಲ್ಲ ಕ್ವಾಲಿಟೀಸು ಇದೆ. ಬಟ್ ಅವರಲ್ಲಿ ಸ್ವಲ್ಪ ಮುಂಗೋಪ ಇದೆ ಆ್ಯಂಡ್ ಅವ್ರ ಸುತ್ತಮುತ್ತ ಇರೋ ಜನ ಅವ್ರನ್ನ ಸ್ವಲ್ಪ ಟ್ರ್ಯಾಕಿಂದ ಹಾದಿ ತಪ್ಪಿಸ್ತಾ ಇದ್ದಾರೆ. ಅದು ಒಂದು ಕರೆಕ್ಟ್ ಮಾಡಿಕೊಂಡ್ರೆ, ಕೋರ್ಸ್ ಕರೆಕ್ಷನ್ ಮಾಡಿಕೊಂಡ್ರೆ ಆಲ್ಮೋಸ್ಟ್ ಅಂದರೆ ಫಿನಾಲಲ್ಲಿ 100% ಇದ್ದಾರೆ. ಈಗಲೂ ಇರ್ತಾರೆ ಅನ್ಸುತ್ತೆ ನನಗೆ, but better chances.
We'll see. <laughs> Michael.
Michael is the smartest of them all, is the most loyal of them all. ನನಗೆ ಮೈಕಲ್ ತುಂಬ ಇಷ್ಟ. ನಾನೊಂದು ವಾರ ಅಂದರೆ ಸುದೀಪ್ ಸರ್ ಸೇವ್ ಮಾಡಿದ್ರಲ್ಲ, ಆ ವಾರ ಅಳ್ತಾ ಇದ್ದೆ. ಸುಮಾರು ಜನ ಗೊತ್ತಿಲ್ಲ ನಾನು ಯಾಕೆ ಅಳ್ತಾ ಇದ್ದೆ ಅಂತ. ನಾನು ಮೈಕಲ್ ಹೋಗ್ತಾನೆ ಅಂತ ಅಳ್ತಾ ಇದ್ದೆ,
ಓ.
ಆಯಿತಾ. ಆಮೇಲೆ ಮೈಕಲ್ಗೆ ಈಶಾನಿ ಹೋದಾಗ ಅಷ್ಟು ಹತ್ತಿಲ್ಲ, ಅವನು ಸುಮ್ಮನೆ ಇದ್ದ, ನಾನು ಬಂದಾಗ ಹತ್ತಿದ್ದಾನೆ.
ಹೌದು.
ಸೊ ನಮ್ಮಿಬ್ರ ಮಧ್ಯ ಒಂಥರ ಭಯಂಕರ ಟ್ರೂ ಫ್ರೆಂಡ್ಶಿಪ್ ಇತ್ತು. ಆ್ಯಂಡ್ ಆ ಫ್ರೆಂಡ್ಶಿಪ್ ಆ ಮನೇಲಿ ಸಿಗೋದು ಕಷ್ಟ. And he's a great player ಯಾರ್. ಅಂದರೆ ಮೈಕಲ್ಲು ಯುರೋಪಿಯನ್ ಲೀಗ್ ಆಡಬೇಕಾಗಿತ್ತು, ಓಕೆನಾ. ಎಲ್ಲ ಆಗೋಗಿದೆ contract, it's some $200,000 contract and everything. ಅವ್ನು ಇಲ್ಲಿ ಮೊಟ್ಟೆ ತೊಗೊಂಬರತ್ತು ಹೋದಾಗ ಕಾಲು ಇಂಜುರಿ ಆಗೋಗುತ್ತೆ.
ಓ.
ಸೊ ಒಬ್ಬ ಮನುಷ್ಯ ಲೈಫ್ ಇಡೀ ತಪಸ್ ಮಾಡಿದ್ದಾನೆ ಬಾಸ್ಕೆಟ್ಬಾಲ್ ಪ್ಲೇಯರ್ ಆಗಬೇಕು ಅಂತ, he's finally got it. ಅದಾದಮೇಲೆ he rises up and he becomes something else, he becomes a celebrity. Roadies ಹೋಗಿ ಗೆಲ್ತಾನೆ, ಇನ್ನೇನೋ ಮಾಡ್ತಾನೆ. ಈಗ ಬಿಗ್ ಬಾಸಲ್ಲಿ ಅಷ್ಟು ಚೆನ್ನಾಗಿ ಆಡ್ತಾ ಇದ್ದಾನೆ ಅಂದರೆ ಆ ಮನುಷ್ಯನಲ್ಲಿ ಭಯಂಕರ ರೆಸಿಲಿಯನ್ಸ್ ಇದೆ. Is very smart and he'll go places.
Sangeetha ಅವರು.
See, Sangeetha ಬಗ್ಗೆ ನಂಗೆ ತುಂಬ ಮಿಕ್ಸ್ ಫೀಲಿಂಗ್ಸ್ ಇದೆ. ಬಟ್ ಅವ್ರು ಏನೇನು ಮಾಡಿದಾರೋ, ನನ್ನ ಬಗ್ಗೆ ಪರ್ಸ್ನಲ್ ಅಟ್ಯಾಕ್ಸ್ ಮಾಡಿದಾರೋ, ಅದಕ್ಕೆಲ್ಲ ನಾನು ಆನ್ಸರ್ ಎಲ್ಲಿ ಕೊಡಬೇಕು ಕೊಟ್ಟಿದ್ದೀನಿ. ನಾವು ಮೂರು ಜನ ಓಪನ್ ಆಗಿ ಏನು ಮಾತಾಡ್ತಾ ಇದ್ವಿ ನೋಡಿ, ಅಂದರೆ ಗೇಮ್ ಹೀಗೆ ಹೋಗ್ತಾ ಇದೆ, ನ್ಯಾರೇಟಿವ್ ಹೀಗೆ ಹೋಗ್ತಾ ಇದೆ, ಅದೆಲ್ಲ ಸಂಗೀತ ಒಬ್ಬರೇ ಕೂತ್ಕೊಂಡು ಮಾಡ್ತಾಯಿದ್ರು, ಅವ್ರ ತಲೇಲಿ ಮಾಡ್ತಾಯಿದ್ರು. ಅದು ಬೇಕು ಗೇಮ್ಗೆ. ನಾವು ಮಾತಾಡಿ ಕೆಟ್ವಿ, ಅವ್ರು ಮಾತಾಡದೆ ಗೆದ್ರು ಅಂತಾರಲ್ಲ ಆ ಥರ. ಸೊ ಸಂಗೀತಾಗೆ ಈ ಸೀಸನ್ ಅಲ್ಲಿ ಅಂದರೆ ಟಾಪ್ 3ಗೆ ಬರೋಕ್ಕೆ I think she's ತುಂಬ ಒಳ್ಳೆ ಚಾನ್ಸಸ್ ಇದೆ. And she's also very sharp. ಎಲ್ಲಿ ಏನು ಮಾತಾಡಬೇಕು, ಹೇಗೆ ಮಾತಾಡಬೇಕು ಅದೆಲ್ಲ ಗೊತ್ತಿದೆ, ಯಾರನ್ನ ಆಪೋನೆಂಟಾಗಿ ಚೂಸ್ ಮಾಡಬೇಕು ಎಲ್ಲ ಗೊತ್ತಿದೆ. And she's doing a good job.
Pratap ಅವರು.
ಪ್ರತಾಪ್ಗೆ ಅಂದರೆ ನಮ್ಮ ಅಲ್ಲಿ ಬೇರೆ ಯಾರ್ಯಾರು ಹುಡುಗರಿದ್ವೋ ಅವ್ರಿಗಿರೋ ಅಡ್ವಾಂಟೇಜಸ್ ಇಲ್ಲ. ಸೇ ವಿನಯ್ ಸ್ಟ್ರೆಂತ್ ಇದೆ, ಮೈಕಲ್ಗೆ ಸ್ಕಿಲ್ ಇದೆ, ಕಾರ್ತಿಕ್ ಇನ್ನೇನೋ ಅಗ್ರೆಷನ್ ಇದೆ, ಆ್ಯಂಡ್ ನನಗೇನೋ ಎಂಡ್ಯೂರೆನ್ಸ್ ಇತ್ತು. ಸೊ ಎಲ್ಲರಿಗೂ ಒಂದೊಂದು ಸ್ಟ್ರೆಂತ್ ಇತ್ತು. ನಾವು ಅದಕ್ಕೆ ಟಾಸ್ಕ್ಗಳು ಗೆಲ್ತಾ ಇದ್ವಿ, ಇನ್ನೇನೋ ಮಾಡ್ತಾ ಇದ್ವಿ. ಪ್ರತಾಪ್ ಇದು ಯಾವುದ್ರಲ್ಲೂ, ಪ್ರತಾಪ್ ನೀವು ಸ್ಟ್ಯಾಟಿಸ್ಟಿಕ್ಲಿ ನೋಡಿದ್ರೆ ಅಷ್ಟು ಟಾಸ್ಕ್ಗಳು ಗೆದ್ದಿಲ್ಲ. ಪ್ರಾಬ್ಲಿ ಒಂದು 2-3 ಟಾಸ್ಕಲ್ಲಿ is perform well. ಇಷ್ಟೆಲ್ಲ ಇದ್ದಿದ್ದು ನಾವು ಅವನಿಗಿಂತ ಹಿಂದೆ ಇದ್ದೀವಿ ಅಂದರೆ ಅವನಲ್ಲಿ ಬೇರೆ ಏನೋ ಇದೆ. ಈ ಗೇಮ್ ಆಡಬೇಕಾಗಿರೋ ಒಂದು ಸ್ಕಿಲ್ ಇದೆ. ಆ ಸ್ಕಿಲ್ ನಮಗೆ ಇನ್ನೂ ಅರ್ಥ ಆಗಿಲ್ಲ. ಅವನಿಗೆ ಫಸ್ಟ್ ಮನೇಲಿ ಕಾಲಿಟ್ಟಾಗಲೇ ಅರ್ಥ ಆಗಿತ್ತು ಅನ್ಸುತ್ತೆ ನನಗೆ. ಸೊ ಅದಕ್ಕೆ ನನಗೆ ಅವನ ಮೇಲೆ ತುಂಬ ರೆಸ್ಪೆಕ್ಟ್ ಇದೆ. I appreciate him for that.
ಎಲ್ಲ ಆಯ್ತು ಅನ್ಸುತ್ತಲ್ಲ?
ನಾನು
Yeah, <laughs> we finished everybody's, no?
you save the best for the last.
<laughs> Oh, Namrata ಅವರು.
ಹಾಂ, ಯಾರು ನಮ್ರತಾ ಅಂದ್ರೆ ಯಾರು ಮರ್ತೋಯ್ತು. ಮೊನ್ನೆ ಯಾರೋ ನಾನು ಇಲ್ಲಿ ಮನೆ ಹತ್ರ ರೀಲ್ ಹಾಕಿದ್ದೆ, ಹುಡುಗರೆಲ್ಲ ಬಂದಿದ್ದಾರೆ.
ಯಾ,
ಅಂಡ್ ಅತ್ತಿಗೆಯಲ್ಲಿ ಅಂತ ಕೇಳಿದ್ರು. ನಾನು ಯಾರು ಗುರು ಅತ್ತಿಗೆ, ನನ್ನ ಅತ್ತಿಗೆ ಯಾರು, ನನ್ನ ಅಣ್ಣ ಇದ್ದಾರ, ಅತ್ತಿಗೆ ಯಾರು ಅಂದ್ರೆ ಆಮೇಲೆ ನೀವು ಈಗ ತೊಗೊಂಡ್ರಲ್ಲ ಹೆಸರು ಅದನ್ನೇ ತೊಗೊಂಡ್ರು.
ಅತ್ತಿಗೆ ಯಾರು? ನಂಗೆ ಅಣ್ಣ ಇದ್ದಾರಾ? Who's that?
ನಮ್ರತಾ I don't know ಯಾರು ಅಂದರೆ, ಶೀಸ್ ಟೂ ಆನೆಸ್ಟ್ ಆಯಿತಾ. ನನ್ಗೆ ಅವರಲ್ಲಿ ಅದೇ ಕ್ವಾಲಿಟಿ ಇಷ್ಟ ಆಗಿದ್ದು, ಭಯಂಕರ ಆನೆಸ್ಟ್. ಬಟ್ ಆ ಪ್ರಾಮಾಣಿಕತೆ ಅವ್ರಿಗೆ ಆ ಗೇಮಲ್ಲಿ ಎಲ್ಲೋ ಡಿಸ್ಅಡ್ವಾಂಟೇಜ್ ಆಗುತ್ತೆ ಅಂತ ಅನ್ಸುತ್ತೆ ನನಗೆ. ಬಟ್ ಆ ಕ್ವಾಲಿಟಿ ನಂಗೆ ತುಂಬ ಇಷ್ಟ. ಅದು ಹೊರಗಡೆ it work wonders for her, it work wonders for me also.
Yes, it will.
Yeah done, awesome.
Yeah. You done? You're done?
Yeah, ಇಲ್ಲ ಇನ್ನೂ ಮಾತಾಡಿದ್ರೆ 1 hour ನಾನು ಅವ್ರ ಬಗ್ಗೆನೇ ಮಾತಾಡ್ತೀನಿ.
Yeah.
ಆಮೇಲೆ ಅವ್ರ ಬಗ್ಗೆ ತುಂಬ ಮಾತಾಡ್ಬಿಟ್ಟಿದ್ದೀನಿ, ಇನ್ನೇನು ಮಾತಾಡಕ್ಕಿಲ್ಲ, ಇನ್ನೆಲ್ಲ ಅವ್ರು ಮಾತಾಡ್ಬೇಕಷ್ಟೆ.
So I guess this ಒಂಥರ ಈ ಆನೆಸ್ಟ್ ಏನು ಕ್ವಾಲಿಟಿ ಹೇಳಿದ್ರೆ ಅದು ಎಲ್ರಿಗೂ ಬರಲ್ಲ ಆ್ಯಕ್ಚುಲಿ.
ಹ್ಮ್
ಆ್ಯಂಡ್ ನಾವು ಎಲ್ಲೋ ನೋಡಿದ್ದೀವಿ ಗೇಮಲ್ಲೆಲ್ಲ she being very honest, and ಅವ್ರೇನಾದ್ರು emotionally feel ಮಾಡ್ಕೊಂಡ್ರು she has honestly accepted that.
hmm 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 hmm
ಯಾರಿಗೆ ಹತ್ರ ಹೋಗಿ ಅಲ್ಲೇ ಮಾತಾಡಿರೋದು ನಾವು ನೋಡಿದ್ದೀವಿ.
ಹ್ಮ್ hmm ಯಾ, ನಾನು ಅವ್ರ ಬಗ್ಗೆ ಏನೇನು ಹೇಳಬೇಕೋ ಫುಲ್ ಹೇಳ್ಬಿಟ್ಟಿದ್ದೀನಿ.
We agree with whatever you have said ನಾ. <laughs>
ಇನ್ನೂ ಅವ್ರು ಹೇಳ್ಬೇಕಷ್ಟೇ ನನ್ನ ಬಗ್ಗೆ.
Yeah,
ಅವ್ರು ಹೊರಗಡೆ ಬಂದಾಗ 1 hour Snehith ಬಗ್ಗೆನೇ ಮಾತಾಡಬೇಕು ಅಂತ ಕೂರ್ಸ್ಕೊಂಡು ಮಾತಾಡ್ಸಿ.
<laughs> done, will do that.
yeah.
<laughs>